ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯ್ಕ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಮಾದರಿ ಬೇಸಿಗೆ ರಜಾವಧಿಯಲ್ಲಿ ಮಾಡಿದ್ದೇನೆ. ಈ ಮಾದರಿ ಹೆಸರು welcome ರೋಬೋ, ಸ್ವಾಗತಿಸುವ ಒಂದು ರೋಬೋ. ಇದಕ್ಕೆ ಏನು ಬೇಕಾಗುವ ಸಾಮಗ್ರಿ ಬೇಕು ಅಂದರೆ two side D C motor ಬೇಕು, ಮತ್ತು ಎರಡು ಬೇಕು two side D C motor, ನಾಲ್ಕು ವೀಲ್ಸ್ ಬೇಕು, ಎರಡು ಚಿಕ್ಕು ಬೇಕು, ಒಂದು ಎರಡು ದೊಡ್ಡ ಬೇಕು, ಮತ್ತು ವೈರ್ ಬೇಕು, ಮತ್ತು ಎರಡು ಬ್ಯಾಟ್ರಿ ಬೇಕು, ಮತ್ತು ಸ್ವಾಗತಿಸಲು ರೆಡ್ ಬೇಕು, ಮತ್ತು ಒಂದು ರೋಸ್ ಬೇಕು. ಇದು ಹೇಗೆ ಮತ್ತು ಸ್ವಾಗತಿಸುತ್ತೆ, welcome ಮಾಡ್ತೈತೆ ಎಂದು ನೋಡೋಣ, ಇದು ಹೇಗೆ ಕೆಲಸ ಮಾಡುತ್ತೆ ಎಂದು ನೋಡಬಹುದು. ಇದು ಮುಂದಕ್ಕೆ ಬರುತ್ತಿದೆ. ಈಗ ರೋಸನ್ನು ಮೇಲೆತ್ತಿದೆ. ಇವಾಗ ನಾವು ಯಾರಾದರೂ ಬಂದಾಗ, ಏನು ಏನು ಕಾರ್ಯಕ್ರಮವನ್ನು ಏನು ಪ್ರಾರಂಭಿಸುವಾಗ ಯಾರಾದರೂ ಮುಖ್ಯಸ್ಥರು ಬಂದಾಗ ನಾವು ಅದು ಅವರಿಗೆ ಇಂಥ ಒಂದು ಮಾಡಿ ತೋರಿಸಬಹುದು. ಅವರು ರೋಸನ್ನು ತೆಗೆದುಕೊಂಡು thanks ಎಂದು ಹೇಳುತ್ತಾರೆ.
ಹಿಂಗೆ ಹಿಂದಕ್ಕೆ ಹೋಗ್ತಂತ ಹೇಳು.
ಮತ್ತು ಇದು ಹಿಂದಕ್ಕೆ ಕೂಡ ಚಲಿಸುತ್ತದೆ. ನೋಡಬಹುದು, ಹಿಂದಕ್ಕೆ ಕೂಡ ಚಲಿಸಿತ್ತು,
ಮತ್ತೆ ಸರ್ ಮನೆ ಚಲಿಸಿ ನೋಡಿ ತೋರಿಸು.
ಮುಂದಕ್ಕೆ ಕೂಡ ಚಲಿಸುತ್ತದೆ. ಇದು ಸೈಡಕ್ಕೆ ಕೂಡ ಹೋಗಬಹುದು. ಮತ್ತೆ ಇದು ಯಾವ ಕಡೆ ಬೇಕಾದ್ರೂ ಸೈಡಿಗೆ ಬೇಕಾದ್ರೂ ಕ್ರಾಸ್ ತಗೊಂಡು ರೋಸ್ ಕೊಡಬಹುದು. ಇದು ಒಂದು welcome ಮಾಡುವ ಒಂದು ರೋಬೋ ಆಗಿದೆ. ಧನ್ಯವಾದಗಳು.